ಶ್ರೀ ಗುರುಭ್ಯೋ ನಮಃ. ದೃಷ್ಟಿದೋಷವಾಗಿದೆ, ಹಾಗೆ ಮನೆಯಲ್ಲೂ ಕೂಡ ನಕಾರಾತ್ಮಕ ಶಕ್ತಿ ಇದೆ. ವ್ಯಾಪಾರ ಸ್ಥಳದಲ್ಲಿ ವ್ಯಾಪಾರಗಳು ಆಗ್ತಾ ಇಲ್ಲ ಗುರುಗಳೇ, ಚೆನ್ನಾಗಿ ವ್ಯಾಪಾರ ಆಗ್ತಾ ಇತ್ತು, ಆದರೂ ಕೂಡ ವ್ಯಾಪಾರ ಇದ್ದಕ್ಕಿದ್ದಾಗೆ ಡೌನ್ ಆಯಿತು. ಆರೋಗ್ಯದಲ್ಲಿ ಸಮಸ್ಯೆ ಇತ್ತು, ಆ ಉಲ್ಬಣ ಆಗ್ತಿದೆ, ನಾವು ಬೆಳಗ್ಗೆ ಚೆನ್ನಾಗಿದ್ದೆ, ಸಾಯಂಕಾಲ ಸಮಸ್ಯೆ ಬಂತು. ಇವೆಲ್ಲ ಕಣ್ಣು ದೃಷ್ಟಿಯ ಪ್ರಭಾವ. ಯಾಕೆಂದರೆ ನಾವು ಹಿರಿಯರು ಹೇಳ್ದಾಗೆ ಕಣ್ಣುದೃಷ್ಟಿಯಿಂದ ಕಲ್ಲು ಬಂಡೆನೂ ಕೂಡ ಚೂರಾಗುತ್ತೆ. ಇದು ಸತ್ಯವಾದ ಮಾತು. ಇದಕ್ಕೆಲ್ಲ ಶತ್ರು ಸಂಹಾರಣಿಯಾಗಿರ್ತಕ್ಕಂಥ ಬಗಳಾಮುಖಿ ದೇವಿಯ ಆರಾಧನೆ ಒಂದೇ ಪರಿಹಾರ. ನಮ್ಮಲ್ಲಿ ಯಂತ್ರ ಸಿಗುತ್ತೆ. ಕೇವಲ ನೀವು ಒಂದು ಬೌಲಲ್ಲಿ ಕೆಂಪು ಅಕ್ಷತೆಯನ್ನು ಮಾಡ್ಕೊಳ್ಳಿ, ಆ ಯಂತ್ರವನ್ನು ಸ್ಥಾಪನೆ ಮಾಡಿಕೊಂಡು ನಿಮಗೆ ಕೇವಲ ಷೋಡಶೋಪಚಾರ ಪೂಜೆ, ಹಾಗೆ ಕನಕಲ ಪುಷ್ಪದಿಂದ ತಾಯಿಯ ಆರಾಧನೆ ಮಂತ್ರ ಸಹಿತ. ಓಂ ರೀಂ ಬಗಲಾಮುಖಿ ಸರ್ವದುಷ್ಟಾನಾಂ ವಾಚಂ ಮುಖಂ ಪದಂ ಸ್ತಂಭಯ ಜಿಹ್ವಾಂ ಕೀಲಯ ದುಷ್ಟಬುದ್ಧಿ ವಿನಾಶಾಯ ರೀಂ ಓಂ ಸ್ವಾಹ ಮಂತ್ರದ ಮೂಲಕ ಪ್ರತಿ ದಿವಸ ಬೆಳಗ್ಗೆ ಮತ್ತು 21 ಬಾರಿ ಮಂತ್ರವನ್ನು ಹೇಳಿ ಖಂಡಿತವಾಗಿ ನಿಮಗೆ ವ್ಯಾಪಾರ ವೃದ್ಧಿ, ಕಣ್ಣುದೃಷ್ಟಿ ನಿವಾರಣೆ ಆಗುತ್ತೆ, ಶುಭವಾಗುತ್ತೆ. ನಮ್ಮ ಕೆಳಗಿನ ನಂಬರ್ಗೆ ಡಯಲ್ ಮಾಡಿ ನೀವು ರಿಜಿಸ್ಟರ್ ಮಾಡ್ಕೊಳ್ಳಿ, ತಲುಪಿಸ್ತಕ್ಕಂಥ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.